ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ಹೊತ್ತು ಹೊತ್ತಿನ ಹಸಿವ ಎನ್ನುವಂತಹ ಅಮ್ಮನ ಹಾಡನ್ನು ಕೇಳೋಣ. ಅಮ್ಮ ಎನ್ನುವಂತಹ ಶಬ್ದವೇ ಹಿತವಾದ ಅನುಭೂತಿ. ಜಗದ ದೈವ ಅಮ್ಮನೇ. ಹೊತ್ತು ಹೆತ್ತು ಕಾಯುವ ಅಮ್ಮನ ಮಡಿಲ ಸುಖ ಮಾತಿನಲ್ಲಿ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಂಥ ಅಮ್ಮನ ಬಗ್ಗೆ ಹೇಳುವ ಪ್ರತಿ ಅಕ್ಷರವು ಸಕ್ಕರೆ ಸವಿದಂಗೆ. ಅಮ್ಮನಿಗೆ ಈ ಹಾಡು ಅರ್ಪಿಸ್ತಾ ಹಾಡನ್ನು ಕೇಳೋಣ. ಈ ಹಾಡಿನ ರಚನೆಯನ್ನು ಅದ್ಭುತವಾಗಿ ಮಾಡಿದವರು ಶ್ರೀಮತಿ ನಾಗರತ್ನ ಲೋಕೇಶ್, ಹಾಗೆ ಅಷ್ಟೇ ಅದ್ಭುತವಾಗಿ ಹಾಡಿದವರು ಶ್ರೀಮತಿ ವೀಣಾ ಹೆಗಡೆ ಆರೇಕಟ್ಟ. ಇನ್ನೇನು ಹಾಡಿನ ಲೋಕಕ್ಕೆ ಹೋಗೋಣ. ಹೊತ್ತು ಹೊತ್ತಿನ ಹಸಿವ. ಈ ವಿಡಿಯೋ ನಿಮಗೆ ಇಷ್ಟ ಆಗೋದ್ರಲ್ಲಿ ಡೌಟೇ ಇಲ್ಲ, ಇಷ್ಟ ಆಗೇ ಆಗತ್ತೆ. ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ.
ಹೊತ್ತು ಹೊತ್ತಿನ ಹಸಿವ ತುತ್ತು ನೀಡಿ ತಣಿಸಿ ಮತ್ತೆ ತೋಳಲಿ ಎತ್ತಿ ತಟ್ಟಿ ಸಂತೈಸಿ. ಹೊತ್ತು ಹೊತ್ತಿನ ಹಸಿವ ತುತ್ತು ನೀಡಿ ತಣಿಸಿ ಮತ್ತೆ ತೋಳಲಿ ಎತ್ತಿ ತಟ್ಟಿ ಸಂತೈಸಿ. ತಪ್ಪು ಹೆಜ್ಜೆಯ ತಿದ್ದಿ ಎಚ್ಚರದ ನಡೆ ತೋರಿ ತೃಪ್ತಿಯ ಕಾಣುವೆ ಅಮ್ಮ. ತಪ್ಪು ಹೆಜ್ಜೆಯ ತಿದ್ದಿ ಎಚ್ಚರದ ನಡೆ ತೋರಿ ತೃಪ್ತಿಯ ಕಾಣುವೆ ಅಮ್ಮ. ಮಧ್ಯಾಂಗ ಮರೆಯಲಿ ನಿನ್ನ, ಮಧ್ಯಾಂಗ ಮರೆಯಲಿ ನಿನ್ನ, ಮಧ್ಯಾಂಗ ಮರೆಯಲಿ ನಿನ್ನ, ಮಧ್ಯಾಂಗ ಮರೆಯಲಿ ನಿನ್ನ. ಶಿಶುತನದಿ ನಿನ್ನ ಅತಿಯಾಗಿ ಬಳಲಿಸಿದೆ ಮತಿ ಇಲ್ಲವು ಎನಗೆ ಅಮ್ಮ. ಶಿಶುತನದಿ ನಿನ್ನ ಅತಿಯಾಗಿ ಬಳಲಿಸಿದೆ.
ಮತಿ ಇಲ್ಲವು ಎನಗೆ ಅಮ್ಮ. ಪ್ರಥಮ ಗುರುವಾಗಿ ಪ್ರತಿ ಕ್ಷಣಕ್ಕೆ ಮಾರ್ಗವ ತೋರಿ ಹಿತದಿಂದ ನಡೆಸಿದೆ ಅಮ್ಮ. ಮಧ್ಯಾಂಗ ಮರೆಯಲಿ ನಿನ್ನ, ಮಧ್ಯಾಂಗ ಮರೆಯಲಿ ನಿನ್ನ, ಮಧ್ಯಾಂಗ ಮರೆಯಲಿ ನಿನ್ನ. ನೋವಿಗೆ ನೆರಳಾಗಿ ನಲಿವಿನ ಹೊನಲಾಗಿ ಸಲಹಿದೆ ನಮ್ಮನಿ ಅಮ್ಮ. ನೋವಿಗೆ ನೆರಳಾಗಿ ನಲಿವಿನ ಹೊನಲಾಗಿ ಸಲಹಿದೆ ನಮ್ಮನಿ ಅಮ್ಮ. ನಿನ್ನ ಒಲವಿನ ಕಡಲದೊಡಲ ಅಮೃತವನ್ನು ಸವಿದಂಥ ಈ ಬಾಳು ಧನ್ಯ. ನಿನ್ನ ಒಲವಿನ ಕಡಲದೊಡಲ ಅಮೃತವನ್ನು ಸವಿದಂಥ ಈ ಬಾಳು ಧನ್ಯ, ಸವಿದಂಥ ಈ ಬಾಳು ಧನ್ಯ. ಮಧ್ಯಾಂಗ ಮರೆಯಲಿ ನಿನ್ನ, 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 ಮಧ್ಯಾಂಗ ಮರೆಯಲಿ ನಿನ್ನ.